ಚುನಾವಣೆ ಅಂದರೆ ತೋಳ್ಬಲ, ಹಣಬಲ, ಜಾತಿಬಲ, ಇದರ ಮುಂದೆ ಮತ್ಯಾವುದು ಇಲ್ಲ ಅನ್ನುವಂತಿದ್ದ ಕಾಲವದು. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯಂತ ಗೌಪ್ಯವಾಗಿ ನಡೆಯುವ ಮತದಾನದ ಪ್ರಕ್ರಿಯೆಗೆ ಚುನಾವಣಾ ಆಯೋಗಕ್ಕೆ ಸ್ವಂತಿಕೆ ತುಂಬಿ ದರ್ಪದಿಂದ ಮೆರೆತ ಇದ್ದವರಿಗೆ ಬಿಸಿ ಮುಟ್ಟಿಸಿದವರು ಒಬ್ಬರೇ, ಅವರೇ t.n.sheshan. ಪ್ರಸ್ತುತ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದ್ದು ಅದು ಮುಗಿಯುವ ಹಂತಕ್ಕೆ ಬಂದಿದೆ. ಇಂತಹ ಸಂದರ್ಭದಲ್ಲಿ ಅವರ ನೆನಪು ಮಾಡಿಕೊಳ್ಳೋದು ಪ್ರಸ್ತುತ ಅನ್ನಿಸುತ್ತೆ. ಹಿಂದೆ ಹಲವು ರಾಜ್ಯಗಳಲ್ಲಿ ಚುನಾವಣಾ ಸಮಯದಲ್ಲಿ ಬೂತ್ ಕ್ಯಾಪ್ಚರಿಂಗ್ ಸದ್ದು ಕೇಳಿಬರ್ತಿತ್ತು, ತೋಳ್ಬಲ ಮೇಳೈಸ್ತಿತ್ತು, ದೇಶಾದ್ಯಂತ ಜನ ಜನ ಕಾಂಚಾಣ ನೃತ್ಯ ಮಾಡ್ತಿತ್ತು. ಎಲ್ಲೇ ಹೋದರೂ ಕಟೌಟುಗಳು, ಮೈಕುಗಳು, ಪಟಾಕಿಗಳು, ಮತದಾರರಿಗೆ ನಾನಾ ಥರದ ಆಮಿಷಗಳು. ಅಬ್ಬಾ, ಒಂದ ಎರಡ. ಇದನ್ನು ರಾಜಕೀಯ ಪಕ್ಷಗಳು ಸ್ವಾತಂತ್ರ್ಯ ಸಿಕ್ಕಿದಾಗಿನಿಂದ ನಡೆಸಿಕೊಂಡು ಬಂದಿದ್ದ ಸಂಸ್ಕೃತಿ. ಅದರಲ್ಲೂ ಬಿಹಾರದಲ್ಲಿ lalu ಪ್ರಸಾದ್ yadav ಮತ್ತು ಉತ್ತರ ಪ್ರದೇಶದಲ್ಲಿ mulayam Singh yadav ಇದನ್ನು ಚೆನ್ನಾಗಿಯೇ ಮೈಗೂಡಿಸಿಕೊಂಡಿದ್ರು. ಇಂತಹ ಸಂದರ್ಭದಲ್ಲೇ ಭಾರತದ ಮುಖ್ಯ ಚುನಾವಣಾಧಿಕಾರಿಯಾಗಿ ನೇಮಕವಾದವರು ಇದೇ t.n.sheshan. ಅಂದು ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ದದ್ದು congress ಸರ್ಕಾರ. ಒಂದು ವೇಳೆ t.n.sheshan ಚುನಾವಣೆಯಲ್ಲಿ ಇಷ್ಟೆಲ್ಲ ಕಠಿಣ ಸುಧಾರಣೆ ತರ್ತಾರೆ, ತಮ್ಮ ಬಾಲವನ್ನು ಕತ್ತರಿಸಿ ಹಾಕ್ತಾರೆ ಅನ್ನೋ ಸುಳಿವಿದ್ದಿದ್ರೆ ಇವರು ಈ ಹುದ್ದೆಗೆ ಏರೋದನ್ನು ತಡೆಯುತ್ತಿದ್ರೇನೋ. ಆದರೆ ಅದರ ಅರಿವೇ ಅವರಿಗಿರಲಿಲ್ಲ. ಶೇಷನ್ ಅವರು ಅಧಿಕಾರ ವಹಿಸಿಕೊಂಡಿದ್ದೆ ಚುನಾವಣೆಯಲ್ಲಿ ಆಗ್ತಿದ್ದ ಅಕ್ರಮವನ್ನು ತೊಳೆಯೋಕೆ ನಿಂತುಬಿಟ್ರು. ಚುನಾವಣೆಯನ್ನು ನ್ಯಾಯಸಮ್ಮತವಾಗಿ ನಡೆಸೋಕೆ ಹಲವಾರು ಕಠಿಣ ಕ್ರಮಕ್ಕೆ ಮುಂದಾದರು. ಮೊದಲನೆಯದ್ದು ಮತದಾರರಿಗೆ ಗುರುತಿನ ಚೀಟಿ ಕಡ್ಡಾಯ ಮಾಡಿದ್ದು. ಇದು ಚಾರಿತ್ರಿಕ ನಿರ್ಧಾರ. ಹಿಂದೆ ಏನಾಗ್ತಿತ್ತು ಗೊತ್ತಾ? ನಕಲಿ ಓಟ್ಗಳು ಹೆಚ್ಚಾಗಿ ಚಲಾವಣೆ ಆಗ್ತಿದ್ವು. ಯಾರ ಓಟನ್ನು ಯಾರು ಬೇಕಾದರೂ ಹೆದರಿಸಿ ಬೆದರಿಸಿ ಇಲ್ಲವೇ ಪ್ರಭಾವ ಬೀರಿ ಚಲಾಯಿಸಬಹುದಿತ್ತು. ಆದರೆ ಇದಕ್ಕೆ ಮೊದಲು ಕಡಿವಾಣ ಹಾಕಲು ಶೇಷನ್ ಮುಂದಾದರು. ಇದರಿಂದಲೇ ಭಾರತದ ಪ್ರತಿಯೊಬ್ಬರಿಗೂ ಗುರುತಿನ ಚೀಟಿ ಕಡ್ಡಾಯ ಮಾಡಿದರು. ಇನ್ನು ಅಭ್ಯರ್ಥಿಗಳ ಚುನಾವಣಾ ವೆಚ್ಚಕ್ಕೆ ಮಿತಿ ಹೇರಿದ್ರು. ಮೊದಲೇ ಹೇಳಿದಂತೆ ಹಣಬಲ ಇದ್ದರಷ್ಟೇ ಚುನಾವಣೆ ಅನ್ನುವಂತಾಗಿತ್ತು. ಚುನಾವಣಾ ಅಖಾಡದಲ್ಲಿ ಯಾರು ಎಷ್ಟು ಬೇಕಾದರೂ ದುಡ್ಡು ಚೆಲ್ಲಬಹುದಿತ್ತು. ಇದರಿಂದ ಯಾರು ಹೆಚ್ಚು ಖರ್ಚು ಮಾಡ್ತಾರೋ ಅವರು ನಿರಾಯಾಸವಾಗಿ ಗೆದ್ದು ಬರ್ತಿದ್ರು. ಆದರೆ ಶೇಷನ್ ಇದಕ್ಕೆ ಫುಲ್ ಸ್ಟಾಪ್ ಹಾಕಿದ್ರು. ಒಬ್ಬ ಅಭ್ಯರ್ಥಿ ಇಂತಿಷ್ಟೇ ಹಣ ಖರ್ಚು ಮಾಡಬೇಕು, ಪ್ರತಿ ಖರ್ಚು ವೆಚ್ಚವನ್ನು ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕು. ಇದೆಲ್ಲವೂ ಹೆಚ್ಚಾಗಿ ಹೊಡೆತ ಕೊಟ್ಟಿದ್ದು congress ಪಕ್ಷಕ್ಕೆ. ಯಾಕೆಂದರೆ ಆವತ್ತಿನ ಮಟ್ಟಕ್ಕೆ ದೇಶದ ಬಹುತೇಕ ರಾಜ್ಯಗಳಲ್ಲಿ ಆಡಳಿತ ಮಾಡ್ತಾ ಇದ್ದಿದ್ದು ಇದೇ congress. ಇನ್ನು ಒಂದು ಚುನಾವಣೆ ಅಂದರೆ ಅಬ್ಬರ, ಕಾರು, ಆಟೋ, ಕುದುರೆ ಗಾಡಿಗಳು ಇವೆಲ್ಲದಕ್ಕೂ ಮೈ ಕಟ್ಟಿಕೊಂಡು ಕಿರುಚಾಡಿಕೊಂಡು ಒಬ್ಬರ ಮೇಲೆ ಮತ್ತೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಮಾಡಿಕೊಂಡು ಓಡಾಡ್ತಿದ್ರು. ಇದಕ್ಕೂ ಶೇಷನ್ ಕಡಿವಾಣ ಹಾಕಿದ್ರು. ಇದರ ಜೊತೆ ಚುನಾವಣಾ ಸಮಯ ಬಂತು ಅಂದರೆ ಯಾವುದೇ ಕಟ್ಟಡಗಳನ್ನು ನೋಡೋಕೆ ಆಗ್ತಿರ್ಲಿಲ್ಲ. ಅದು ಖಾಸಗಿ ಕಟ್ಟಡವಾಗಲಿ, ಮನೆಗಳಾಗಲಿ, ಸಾರ್ವಜನಿಕ ಸ್ಥಳಗಳೇ ಆಗಿರಲಿ, ಹೀಗೆ ಎಲ್ಲೆಂದರೆ ಅಲ್ಲಿ ಭಿತ್ತಿಪತ್ರಗಳನ್ನು ಅಂಟಿಸಿ ಬಿಡ್ತಿದ್ರು.
ಇದರಿಂದ ಸಾರ್ವಜನಿಕ ಸ್ಥಳಗಳು ಅಂದಗೆಡ್ತಿತ್ತು. ಇದರ ವಿರುದ್ಧವೂ ಶೇಷನ್ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡರು. ಅಷ್ಟೇ ಯಾಕೆ, ಎಲ್ಲೆಂದರಲ್ಲಿ ಹೆಂಡದ ಹೊಳೆ ಹರಿತಾ ಇತ್ತು. ಇದನ್ನು ಚೆನ್ನಾಗಿಯೇ ಅರಿತಿದ್ದ ಶೇಷನ್ ಇದಕ್ಕೂ ಫುಲ್ ಸ್ಟಾಪ್ ಹಾಕಿದ್ರು. ಚುನಾವಣೆಯಲ್ಲಿ ಹಣಬಲ, ತೋಳ್ಬಲದ ಜೊತೆಗೆ ಮತ್ತೊಂದು ವರ್ಕೌಟ್ ಆಗ್ತಾ ಇದ್ದಿದ್ದು ಜಾತಿ ಬಲ, ಧರ್ಮದ ಬಲ. ನೋಡಿ, ಇವತ್ತು bjp ಹಾಗೂ modi ಮಾಡ್ತಾ ಇರೋದು ಇದನ್ನೇ. ಹಿಂದೆ ಇದೇ ರೀತಿ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ವು. ಒಂದು ವೇಳೆ ಶೇಷನ್ ಇವತ್ತು ಇದ್ದಿದ್ರೆ modi ಚುನಾವಣಾ ಸಮಯದಲ್ಲಿ ಅಪ್ಪಿತಪ್ಪಿಯೂ ಎಲ್ಲಿಯೂ ಧರ್ಮದ ಆಧಾರದ ಮೇಲೆ ಭಾಷಣ ಮಾಡ್ತಾ ಇರಲಿಲ್ಲ. ನಿಜ, ಶೇಷನ್ ಅವರು ಇದಕ್ಕೂ ಬ್ರೇಕ್ ಹಾಕಿದ್ರು. ಇದೀಗ ಯಾವುದೇ ಅಭ್ಯರ್ಥಿ ಜಾತಿ ಆಧಾರದ ಮೇಲೆ ಮತ ಕೇಳುವಂತಿಲ್ಲ. ಒಂದು ಮಾತಿದೆ, ಅದು ಏನಂದರೆ ಜನರಿಗೆ ಒಳ್ಳೆಯ ಪ್ರತಿನಿಧಿ ಸಿಕ್ಕಿದ್ರೆ ಆಗ ಒಳ್ಳೆಯ ಸರ್ಕಾರ ಬರುತ್ತೆ. ಒಳ್ಳೆಯ ಸರ್ಕಾರ ಬಂದರೆ ಉತ್ತಮ ಆಡಳಿತ ಸಾಧ್ಯವಾಗುತ್ತೆ. ಇದುವೇ ಪ್ರಜಾಪ್ರಭುತ್ವದ ಮೂಲ ಆಶಯ. ಹೀಗಾಗಬೇಕು ಅಂದರೆ ಸ್ವಚ್ಛ ಮತ್ತು ಪಾರದರ್ಶಕ ಚುನಾವಣೆ ಅಗತ್ಯ. ಇದನ್ನು ಶೇಷನ್ ಅವರು ಚೆನ್ನಾಗಿ ಅರಿತುಕೊಂಡಿದ್ದರು. ಇದರಿಂದಲೇ ತಮ್ಮ ಆರು ವರ್ಷದ ಅಧಿಕಾರ ಅವಧಿಯಲ್ಲಿ ಚುನಾವಣೆಗೆ ಹೊಸ ಅರ್ಥ ತರಲು ಪ್ರಯತ್ನಿಸಿದರು. ತಾವು ಅಧಿಕಾರದಲ್ಲಿ ಇದ್ದಷ್ಟು ದಿನವೂ ಯಾರಿಗೂ ತಲೆಬಾಗದೆ ದಕ್ಷ ಹಾಗೂ ಸ್ವಚ್ಛ ಆಡಳಿತ ನಡೆಸಿದ್ರು. ಹೀಗಿರುವಾಗಲೇ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಾಷ್ಟ್ರಪತಿ ಚುನಾವಣೆ ಎದುರಾಯಿತು. ಆಗ k.r.narayan ಅವರ ವಿರುದ್ಧ ಸ್ಪರ್ಧಿಸಿ ಸೋತರು. ವಿಪರ್ಯಾಸ ಅಂದರೆ ತಾವು ಪ್ರಬಲವಾಗಿ ವಿರೋಧಿಸಿ ಚುನಾವಣೆಯ ಅಕ್ರಮಕ್ಕೆ ಪೆಟ್ಟು ನೀಡಿ ಘಾಸಿಗೊಳಿಸಿದ congress ಪಕ್ಷದಿಂದಲೇ ಎರಡು ಸಾವಿರದ ಹದಿಮೂರರಲ್ಲಿ ಚುನಾವಣೆಗೆ ನಿಂತರು. ಆದರೆ adwani ಅವರ ವಿರುದ್ಧ ಸೋತರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಮೆಚ್ಚಿಸಿ ಕೆಲಸ ಮಾಡೋದು ಅಸಾಧ್ಯ. ಆದರೂ ಶೇಷನ್ ಅವರು ತಮ್ಮ ನಿಲುವಿಗೆ ಬದ್ಧರಾಗಿ ಚುನಾವಣೆಯಲ್ಲಿ ಹಲವಾರು ಸುಧಾರಣೆಗಳನ್ನು ತಂದರು. ಇದರಿಂದಲೇ ದೇಶದಲ್ಲಿ ಇವತ್ತು ಮುಕ್ತ ಹಾಗೂ ನ್ಯಾಯಸಮ್ಮತ ಮತದಾನ ನಡೀತಾ ಇದೆ. ಇದರಿಂದಲೇ ಪ್ರತಿ ಚುನಾವಣೆ ಬಂದಾಗಲೂ ಶೇಷನ್ ಅವರು ನೆನಪಾಗ್ತಾರೆ.